We are live. ಸ್ವಾಗತ ಎಲ್ಲರಿಗೂ ಲೈವ್. ಎದಕ್ಕಪ್ಪ ಅಂದ್ರೆ ಇಷ್ಟು ದಿವಸ ಆತು ಬರೀ ಸ್ಪೋರ್ಟ್ಸ್ ಬಗ್ಗೆ ಮಾತಾಡ್ದಾತು, ಸ್ಪೋರ್ಟ್ಸು ಸ್ಪೋರ್ಟ್ಸು ಸ್ಪೋರ್ಟ್ಸು. ಇವತ್ತು ಹೆಂಗಿದ್ರು ಬಿಗ್ ಬಾಸ್ ಇವತ್ತು ಫೈನಲ್. ಸೊ ಬಿಗ್ ಬಾಸ್ ಬಗ್ಗೆ ಅಷ್ಟ ಮಾತಾಡ್ನು, ಯಾರ್ಯಾರು ಫಸ್ಟ್ ಬರ್ತಾರೋ, ಯಾರ್ಯಾರು ಸೆಕೆಂಡ್ ಬರ್ತಾರೋ, ಮತ್ತು ಹಂಗೆ ಯಾರ್ಯಾರು ಫಸ್ಟ್ ಎಲಿಮಿನೇಟ್ ಆಕಾರೋ, ಒನ್ ಟು ಫಿಫ್ತ್ ತನಕ ಎಲ್ಲ ಅಪ್ಡೇಟ್ ಅದಾವು ಈ ಲೈವ್ದಾಗ. ಸೊ ಅದಕ್ಕೆ ಲೈವ್ನೈತಿ ಲಾಸ್ಟ್ನ ತನಕ ನೋಡ್ರಿ. ಹಂಗೆ ಲೈವ್ಗೆ ಒಂದು ಲೈವ್ಗೆ ಒಂದು ಲೈಕ್ ಮಾಡಿರಿ ಹಂಗೆ. ಸೊ ನೋಡುವ ಯಾರ್ಯಾರು ಜಾಯ್ನ್ ಆಗಿ ಯಾರ್ಯಾರು ವಿಶ್ ಮಾಡ್ತಾರೆ ತಿಳಿಸು ನೋಡುವ. ಸೊ ಇನ್ನೂ ಯಾರು ಜಾಯ್ನ್ ಸದ್ಯಕ್ಕೆ ಜಾಯ್ನ್ ಆದ ಕೂಡಲೇ ಚಾಲೂ ಮಾಡುವ. ಓಕೆ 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 ಫುಲ್ ಇದೊಂದು ಐತಿ ನೆಟ್ವರ್ಕ್ ಫುಲ್ ಐತಿ, ನೆಟ್ವರ್ಕ್ ಚಲೋ ಐತಿ. ಸೊ ನೋಡೋ ಇದು ಐತಿ ಪಬ್ಲಿಕ್ ಐತಿ, ಪಬ್ಲಿಕ್ ಐತಿ. ನೋಡುವ ಯಾರು ಬಂದ್ರೆ ಬರ್ತಿರ್ಬೇಕು. ಸದ್ಯಕ್ಕೆ ಸಿಕ್ಕಿರೋ ಅಪ್ಡೇಟ್ ಏನಪ್ಪ ಅಂದ್ರೆ ಈಗ ಫಸ್ಟ್ ಪ್ಲೀಸ್ಗೆ ಯಾರ್ದಾರು ತಿಳಿ ಕರ್ನಾಟಕ ಗೊತ್ತೈತಿ. ಸೊ ಅದನ್ನ ಇಲ್ಲಿ ಸ್ಲೈಡ್ ಹಾಕಿರ್ತೀನಿ ನಿಮ್ಗೆ. ಆಗ ಆಗಲೇ ಫೋಟೋ ತೆಗೆ ಹೊಟ್ಕೊಂಡೇನೆ ಯಾರತ್ತೆ ಹಾಕಿರ್ತಾರೆ ನಿಮ್ಗೆ. ಹ್ಞೂ ಎಸ್, ನೀವು ನೋಡ್ತಿರ್ಬೋದು ಇಲ್ಲಿ ನೀವು ಏನು ಲಿಸ್ಟ್ನಾಗ ಅದಾರ ನೋಡ, ಅಟ್ರು ಆಲ್ಮೋಸ್ಟ್ ಒಂದು ಎಷ್ಟು ಹೇಳ್ತಾರೆ ನೀವು ಯಾ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಫಿಕ್ಸ್ ಅಂತ ಹೇಳ್ಬೇಕು. ಎಸ್, ಇದಕ್ಕರ ಅಂತ ಅಪ್ಡೇಟ ಅಂತ ಹುಡುಕಾಡ್ಕೊಂಡು ಅಪ್ಡೇಟ್ ತರ್ತೀವಿ ನಾವು ಇದಕ್ಕರ. ಸದ್ಯಕ್ಕೆ ಈಗ ಅಪ್ಡೇಟ್ಸ್ ಬರ್ತಾ ಇರೋ ಪ್ರಕಾರ ಗಿಲ್ಲಿ ನಟ ಫಸ್ಟ್ ವಿನ್ನರು, ಸೆಕೆಂಡ್ ಹಂಗೆ Rakshita Shetty runner up, third Ashwini Gowda ಅವರು, ಥರ್ಡ್ ಅಂದ್ರೆ ಮೂರನೇ ನಂಬರು ಕಾವ್ಯ ಅವರು, ಅದು ನಾಲ್ಕು, ರಘು ಅವರು ಐದನೇ ನಂಬರ್ ಅಂತ ಹೇಳಿ ಸದ್ಯಕ್ಕೆ ಇದು ಬರ್ಲತ್ತ. ಅಂದ್ರೆ ಹೊರಗೆ ಪೋಲ್ ಹೊರಗೆ ಇವು ವೆಬ್ಸೈಟ ಹೊರಗೆ ವೆಬ್ಸೈಟ್ನಾಗೆಲ್ಲ ಒಂದು ಇದು ಮಾಡಿದ್ರೆ ಏನಂದ್ರೆ ಏನಂತ ಬರುತ್ತದ ಮೊನ್ನೆ ಸರಿ ಸರಿ ಇದಕ್ಕೆ ಯಾರು ಇದೀಗ ಓಕೆ ಯಾರು ಹೇಳಕ್ಕೆ ಬರ್ಲಿಕ್ಕೆ ಬಿಟ್ಟರೆ ಹೋತು.
ಸೊ ಫಸ್ಟ್ನೇದು ಏನೈತಿ, ಗಿಲ್ಲಿ ನಟ ವಿನ್ನರ್ ಸದ್ಯಕ್ಕೆ ಅಂತೂ ಅಪ್ಡೇಟ್ ಬರ್ಲಾತ. ಸದ್ಯಕ್ಕೆ ಗಿಲ್ಲಿ ನಟ ವಿನ್ನರ್, ರಕ್ಷಿತಾ ಶೆಟ್ಟಿ ರನ್ನರ್ ಅಪ್, ಥರ್ಡ್ ಅಶ್ವಿನಿ ಗೌಡ, ನಾಲ್ಕು ಕಾವ್ಯ ಅವರು, ನ್ಯೂಟನ್ ರಘು ಐದನೇ ನಂಬರ. ಸೊ ಇನ್ನೂ ಯಾರು ಜಾಯ್ನ್ ಆದ್ರೂ ಆಗಿಲ್ಲ. ಸ್ವಲ್ಪ ಲಿಂಕ್ ಅದು ಹಾಕೊಂಡು ಯಾರು ಬಂದು ಬರಬಹುದು. ಹ್ಞೂ ಏನು ಮಾಡೋದು ಅಂದ್ರೆ ಈಗ ಓ ನೋ, ಬಿಡಿಕಿ ಒಳಗೆ ಹೋಗಿದ್ದಾಗ ಮಾಡು.